ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹೆಚ್ಚು ಕಡಿಮೆ ಕೆಮಿಕಲ್ ಫಾರ್ಮಿಂಗೇ ಬಂತು. ಕೆಮಿಕಲ್ ಫಾರ್ಮಿಂಗ್ ಆದರೂ ಇಳುವರಿ ಚೆನ್ನಾಗಿತ್ತು, ತೋಟ ಚೆನ್ನಾಗಿತ್ತು. ಆದರೆ ಸಾಲವು ಹೆಚ್ಚಾಗ್ತಾನೇ ಹೋಗ್ತಾಯಿತ್ತು. ಅಲ್ಲೇ ಕೃಷಿ ಒಂದು ಆರ್ಟಿಕಲ್ ಓದಿದೆ. ಆರ್ಟಿಕಲ್ ನೋಡಿದೆ, ಪೇಪರ್ ಬಂದಿತ್ತು, ಒಂದು ಹಸು ಇದ್ದರೆ ಮೂವತ್ತು ಎಕರೆ ಜಮೀನು ಮಾಡ್ಬೋದು ಅಂತ. ಏನು ನೋಡೋಣ ಅಂತ ಒಂದು ಉತ್ಸಾಹ. ಆ ಉತ್ಸಾಹದಲ್ಲಿ ಅವ್ರ ಶಿಬಿರ ಎಲ್ಲ ಅಟೆಂಡ್ ಮಾಡಿದೆ. ಎನ್ ಪಿ ಕೆ ಅಲ್ಲೇ ದೊರೆಯುವಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ನಾವು.
ಹಾಂ ಹಾಂ
ಈಗ ಉದಾಹರಣೆಗೆ ಕಾಡಲ್ಲಿ ಎನ್ ಪಿ ಕೆ ಅಲ್ಲೇ ಸಿಕ್ಕುತ್ತೆ, ಸಿಕ್ಕುವಂಥ ಒಂದು ವ್ಯವಸ್ಥೆ ಪ್ರಕೃತಿ ಮಾಡಿದೆ.
ಹೌದು.
ಕಾರಣ ಅಂದರೆ ಅಲ್ಲಿ ಮೋನೋ ವೆರೈಟಿನೇ ಇರಲ್ಲ. ಕಾಡಲ್ಲಿ ಮಾವಿನ ಮರದ ಕೆಳಗೆ ಮಾವಿನ ಗಿಡ ಹುಟ್ಟೋದಿಲ್ಲ, ಯಾವುದೇ ಹಣ್ಣಿನ ಕಡೆಗೆ ಅದೇ ಜಾತಿ ಹುಟ್ಟೋದಿಲ್ಲ.
ಹಾಂ ಓಕೆ.
ಇಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಒಂಥರ ಮುಚ್ಚಿಗೆ ಅಂತ.
ಹಾಂ ಹಾಂ ಓಕೆ.
ಅವು ಆದಷ್ಟು ಏನು ಮಾಡುತ್ತೆ ಅಂದರೆ ನೆಲ ಒಣಗೋಕೆ ಬಿಡೋದಿಲ್ಲ, ಗೊತ್ತೈತೆ.
ಹಾಂ ಹೌದು. ಹಾಂ
ಈ ಬೆಳಗಿನ ಜಾವ ತಂಪಾಗಿ ಅಲ್ಪ ಸ್ವಲ್ಪ ಹಿಮ ಬಿದ್ದರೆ ಅದು ಒಣಗಿದ್ದನ್ನೇ ಅದು ಅಬ್ಸರ್ವ್ ಮಾಡಿಕೊಂಡು ಈಗ ಕಾಡಲ್ಲಾಗೆ ಅದ್ರ ನೀರೇ ಅದು ಸಿಕ್ಕುತ್ತೋ ಅದು ಒಂದು ಇದು ಒಂದು ಆ ಕಲ್ಪನೆಯಲ್ಲಿ ಮಾಡಿರೋದು.
ಹಾಂ ಹಾಂ ಓಕೆ. ಹಾಂ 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 ನಾಟಿ ಎರೆಹುಳು ಹೆಂಗೆ ಹೆಚ್ಚು ಮಾಡಿದ್ರಿ?
ನಾಟಿ ಎರೆಹುಳು ಹೆಚ್ಚು ಮಾಡಿದ್ವು, ಗೊತ್ತಾಯ್ತಾ? ನಾಟಿ ಎರೆ
ತಂದು ಹಾಕಿದ್ರ?
ಯಾವ ಇಲ್ಲ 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 ತಂದು ಹಾಕೋಕ್ಕೆ ನಿಮಗೆ ನಾಟಿ ಎರೆಹುಳು ಎಲ್ಲೂ ಸಿಕ್ಕೋಲ್ಲ.
ಹಾಂ, ನಾಟಿ ಎರೆಹುಳು ಎಲ್ಲೂ ಸಿಗಲ್ಲ. ಹಾಂ,
ನಿಮಗೆ ಸಿಕ್ಕೋದೇನು ಅಂದರೆ ಆಫ್ರಿಕನ್ ವೆರೈಟಿ ಹೇಳ್ತಾರೆ.
ಉದ್ದುದ್ದ ಇರುವಂಥ ಎರೆಹುಳು.
ಆ ಅದು ಮೀನು ಹಿಡಿಯೋಕ್ಕೆ ತುಂಬ ಚೆನ್ನಾಗಿ ದಪ್ಪಕ್ಕೆ ಮೀನಿನ ಗಾಳ ಸಿಕ್ಕಿಸ್ತಾರೆ ನೋಡಿ.
ಹಾಂ, ಹೌದೌದೌದು.
ಒಂದು ಸಾರಿ ನಮಗೆ.
ಸರ್ ನಮಸ್ತೆ.
ಹ್ಞೂ ನಮಸ್ಕಾರ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಹ್ಞೂ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ಕಣಗಾಲು, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ. ನಾನು ಇಲ್ಲಿ ಕಣಗಾಲಿಗೆ ಬಂದಿದ್ದು ಎಂಬತ್ತೆರಡನೇ ಇಸ್ವಿ. ಅದರಿಂದ ಬೇರೆ ಕಡೆ ಎಲ್ಲ ಒಂದಿಷ್ಟು ಉದ್ಯೋಗದಲ್ಲಿದ್ದೆ. ಎಂಬತ್ತೆರಡನೇ ಇಸ್ವಿ ಕಣಗಾಲಿಗೆ ಬಂದ ಉದ್ದೇಶವೇನು ಅಂದರೆ, ನಮ್ಮ ಜಮೀನುಗಳೆಲ್ಲ ಭೂ ಸುಧಾರಣೆಯಲ್ಲಿ ಸೇರ್ಕೊಂಬಿಟ್ಟಿತ್ತು. ಆದ್ದರಿಂದ ಅದು ಬಿಡಿಸ್ಕೋಬೇಕಾಗಿತ್ತು, ಒಂದು ವ್ಯವಸ್ಥೆ ಬರಬೇಕಾಗಿತ್ತು. ಆನಂತರ ಬಂದು ಎಂಟೊಂಬತ್ತು ವರ್ಷ ಆ ಭೂ ಸುಧಾರಣೆ ಕಾ ಇದೆಲ್ಲ ಮುಗಿದಾದ ಮೇಲೆ ಕೋರ್ಟ್ ಮೂಲಕ ಈ ಭೂಮಿ ನಮ್ಮದೇ ಅಂತ ಒಂದು ತೀರ್ಮಾನ ತಗೊಂಡ್ಮೇಲೆ ಅದಕ್ಕೆ ಮ ಆ ನಂತರ ಈ ಭೂಮಿನ ಮೊದಲೇನೇನು ಬೆಳೀತಾ ಇದ್ವು, ರಾಗಿ ಬೆಳೆಯವು, ಇನ್ನೊಂದು ಬೆಳೆ ಇತ್ತು. ಆವಾಗ ನೀರಾವರಿ ಇರಲಿಲ್ಲ ಇದಕ್ಕೆಲ್ಲ, ಈ ಕೆರೆ ಆಶ್ರಿತ ಭೂಮಿ ಆಗಿತ್ತು. ಆ ನಂತರ ಇನ್ನು ಹತ್ತು ವರ್ಷ ನಂತರ ಹೆಚ್ಚು ಕಡಿಮೆ ಎರಡು ಸಾವಿರದ ಇಸ್ವಿ ಹೊತ್ತಿಗೇನೋ ಮೂ ಎರಡನೋ ಮೂರನೇ ಹೊತ್ತಿಗೆ ಹಾರಂಗಿ ನೀರು ಬಂತು. ಆವಾಗ ಕೆಲವು ನಮ್ಮ ಜಮೀನಲ್ಲಿ ಕೆಲವು ನೀರಾವರಿಗೆ ಸೇರ್ಕೋತು, ಕೆಲವು ಇನ್ನೊಂದು ಕೆಲವಿಗೆ ನೀರಾವರಿ ಸೇರಿಕೊಂಡ್ರೂ ಸ್ವಲ್ಪ ಎತ್ತರ ಪ್ರದೇಶ ಆದ್ದರಿಂದ ನೀರು ಅಲ್ಲಿಗೆ ಆದ್ಯತೆ ಸಿಗ್ತೇ ಇಲ್ಲ. ಅದರಿಂದ ಅದನ್ನೆಲ್ಲ ಮಳೆ ಆಧಾರಿತ ಕೃಷಿ ಮಾಡಿ ಒಂದು ಕಡೆ ಎರಡು ಅಂದರೆ ಅದು ಫಾರೆಸ್ಟ್ರಿ ಸಮೇತ ಮರ ಆಧಾರಿತ ಕೃಷಿ ಒಂದು ಕಡೆ, ಇನ್ನೊಂದು ಕಡೆ ನೀರಾವರಿಗೆ ಸೇರಿಕೊಂಡಾಗೆ ಅಡಿಕೆ, ತೆಂಗು ಈ ಥರ ಮಾಡಿ ತೋಟಗಳು ಮಾಡಿ ಶುರು ಮಾಡಿದ್ದೀವಿ. ಹೆಚ್ಚು ಕಡಿಮೆ ತೊಂಬತ್ತಕ್ಕೆ ತೋಟ ಮಾಡೋಕ್ಕೆ ಶುರು ಮಾಡಿತ್ತು. ಹೆಚ್ಚು ಕಡಿಮೆ ಈಗಾಗಲೇ ಮೂವತ್ತು ಮೂವತ್ತೈದು ವರ್ಷ ಆಗೋಯಿತು. ಬನ್ನಿ ನಮ್ಮ ತೋಟ ನೋಡೋರಂತೆ, ಹಾಗೆ ಬನ್ನಿ.
ಓಕೆ.
ಇದು ಸರ್ವೆ ನಂಬರ್ ಎಪ್ಪತ್ತು ಅಂತ.
ಹಾಂ ಹಾಂ
ಇದೊಂದು ಐದೂವರೆ ಎಕರೆ ಭೂಮಿ ಇದೆ.
ಓಕೆ.
ಇದು ಮೊದಲು ಏನು ಮಾಡಿದೆ, ಇದಕ್ಕೆ ಬಾಳೆ ನೆಟ್ಟೆ.
ಹಾಂ
ಬಾಳೆ ಚೆನ್ನಾಗಿ ಬಂತು.
ಓಕೆ.
ಬಾಳೆ ನಂತರ ಸಾಮಾನ್ಯ ಬಾಳೆ ಹೆಚ್ಚಿಗೆ ಇರಲು ಹೋಗ್ಬಿಡುತ್ತೆ ಅಂತೆಲ್ಲ ಆಗೆಲ್ಲ ನಾವೆಲ್ಲ ಕೆಮಿಕಲ್ ಫಾರ್ಮಿಂಗೇ ಮಾಡ್ತಾಯಿದ್ವು.
ಹಾಂ
ಕೆಮಿಕಲ್ ಫಾರ್ಮಿಂಗೇ ಮಾಡ್ತಾಯಿದ್ದಿದ್ದೆ ಆಗೆಲ್ಲ.
ಓಕೆ,
ಕೆಮಿಕಲ್ ಫಾರ್ಮಿಂಗ್ ಅಂದರೆ ಗೊತ್ತಾಯ್ತಲ್ಲ, ಕೆಮಿಕಲ್ ಫಾರ್ಮಿಂಗು ಹಾಂ ಕೆಮಿಕಲ್ ಫಾರ್ಮಿಂಗು.
ಗೊತ್ತಾಯ್ತು ಗೊತ್ತಾಯ್ತು. ಕೆಮಿಕಲ್ ಫಾರ್ಮಿಂಗ್ ಅಂದ್ರೆ ಕೆಮಿಕಲ್ ಫಾರ್ಮಿಂಗು. ಅದನ್ನ ಬಿಟ್ಟು ಯಾವಾಗ ನೀವು ಬಂದಿದ್ದು?
ಆಗ ಅವತ್ತಿನ ದಿನ ಏನು ಅಂತಂದರೆ, ನಾನು ಹೊರಗಡೆಯಿಂದ ಬಂದಾಗ ಆ ಟೈಮಲ್ಲೇ ಕೆಮಿಕಲ್ ಫಾರ್ಮಿಂಗು ಭಾಳ ಜೋರಾಗಿ ನಡೀತಾ ಎಲ್ಲ, ಅದು ಹಾಕಿದ್ರೆ ಒಳ್ಳೆ ಆಗುತ್ತೆ, ಭೂಮಿ ಚೆನ್ನಾಗುತ್ತೆ ಅನ್ನೋ ದೃಷ್ಟಿ ಇತ್ತು.
ಹಾಂ
ಅದರ ಪರಿಣಾಮಗಳು, ಅಡ್ಡ ಪರಿಣಾಮಗಳು ಅವು ಯಾರೂ ಆಗ ಯೋಚನೆ ಮಾಡ್ತಾಯಿರಲ್ಲ, ಬರೀ ಇಳುವರಿನೇ ಯೋಚನೆ ಮಾಡ್ತಾಯಿದ್ದು ಶುರು ಮಾಡಿತ್ತು. ಆಗ ಸರ್ಕಾರ ಆಗಲಿ ಇನ್ನೊಂದಾಗಲಿ ಪ್ರತಿಯೊಬ್ಬರು ಅದಕ್ಕೆ ಉತ್ತೇಜನವೂ ಇತ್ತು. ಆಮೇಲೆ ನಮ್ಮ ಸ್ನೇಹಿತರೆಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋದೆಲ್ಲ, ಅಯ್ಯೋ ಕೃಷ್ಣಮೂರ್ತಿ ಇವೆಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ, ನಿಮಗೇನು ತೊಂದರೆ ಆಗೋಲ್ಲ ಅನ್ನೋ. ಇನ್ನು ದೊಡ್ಡವ್ರು ಹೇಳಿದ ಮೇಲೆ ನಾವು ಇರಕ್ಕೆ ಸುಮ್ಮನೆ ಇರೋಕ್ಕಾಗತ್ತಾ, ಅವರೇನೋ ಸರಿಯಾಗಿ ಹೇಳ್ತಾ ಇದ್ದಾರೆ ಅಂಥೇಳಿ ಬಾಳೆ ಆಯಿತು. ಬಾಳೆ ನಂತರ ತೆಂಗು, ಒಂದಿಷ್ಟು ಅಡಿಕೆ, ಬಾಳೆ ತೆಂಗು ಅಡಿಕೆ ಇಷ್ಟೇ ಇತ್ತು. ಸರಿ, ಹೆಚ್ಚು ಕಡಿಮೆ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹೆಚ್ಚು ಕಡಿಮೆ ಕೆಮಿಕಲ್ ಫಾರ್ಮಿಂಗೇ ಬಂತು. ಕೆಮಿಕಲ್ ಫಾರ್ಮಿಂಗ್ ಆದರೂ ಇಳುವರಿ ಚೆನ್ನಾಗಿತ್ತು, ತೋಟ ಚೆನ್ನಾಗಿತ್ತು. ಆದರೆ ಸಾಲವು ಹೆಚ್ಚಾಗ್ತಾನೇ ಹೋಗ್ತಾಯಿತ್ತು.
ಹಾಂ ಹಾಂ
ಇದು ಕಾರಣ ಗೊತ್ತಾಗ್ತದೆ, ಎಲ್ಲ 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 ತೋಟಕ್ಕಿಂತ ನಮ್ಮ ತೋಟ ಚೆನ್ನಾಗಿದೆ ಮತ್ತು ಇಳುವರಿ ಚೆನ್ನಾಗಿದೆ, ಸಾಲವು ಹೆಚ್ಚಾಯಿತು ಅಂದರೆ ಏನರ್ಥ ಅಂದರೆ ಏನೋ ನನ್ನ ಕೃಷಿ ಏನೋ ತಪ್ಪಿರ್ಬೋದು. ನಾನು ಒಂದು ಡೈರಿ ಬರೋ ಅಭ್ಯಾಸ ಇಟ್ಕೊಂಡಿದ್ದೀನಿ. ಅಂದರೆ ಸುಮ್ಮನೆ ಯಾವತ್ತಾರ ಇದಾಯಿತು, ಆ ವರ್ಷ ಏನು ಮಾಡಿದ್ದೆ, ಆ ಎಷ್ಟೊಂದು ಇಳುವರಿ ಬಂತು, ಈ ವರ್ಷ ನಾನು ಏನು ಮಾ ಏನು ಕಡಿಮೆ ಮಾಡಿದ್ದೀನಿ, ಯಾಕೆ ಕಡಿಮೆ ಆಯಿತು, ಈ ಥರ. ಅದಕ್ಕೋಸ್ಕರ ಅದು ನೋಡಲಿಕ್ಕೆ ಅನುಕೂಲವಾಗುತ್ತೆ ಅಂಥೇಳಿ ಈ ಡೈರಿ ಬರೆದಿಡೋದು ಒಂದು ಅಭ್ಯಾಸ. ಏನೇ ಇದಾದರೂ ಏನೋ ಹೆಚ್ಚು ಕಡಿಮೆ ಆಗ್ತಾಯಿದೆ ಅಂಥೇಳಿ ಯಾವಾಗ ಸಾಲ ಹೆಚ್ಚಾಯಿತು ಮಾಡಿಕೊಂಡು, ಸೊ ಎಷ್ಟು ಸಾಲ ಎಷ್ಟು ಮಟ್ಟಿಗೆ ಹೆಚ್ಚಾಗೋಯಿತು ಅಂದರೆ ಹೆಚ್ಚು ಕಡಿಮೆ ಏಳುವರೆ ಲಕ್ಷ ಆಗೋಯ್ತು ಇದು ಇಪ್ಪತ್ತು ವರ್ಷದ ಕೆಳಗೆ.
ಹಾಂ ಹಾಂ
ಏಳುವರೆ ಲಕ್ಷ ತೀರಿಸೋದು ಅಂದರೆ ಭಾಳ ಕಷ್ಟ.
ಹೌದು.
ಓಹೋ, ಡಿಪ್ ಡಿಪ್ರೆಷನ್ ಶುರು ಆಗ್ಬಿಡ್ತು.
ಹಾಂ
ಸರಿ, ಆನಂತರ ಏನು ಮಾಡೋದು, ಇಷ್ಟು ಮಟ್ಟಿಗೆ ಹೀಗಾಗೋಯ್ತಲ್ಲ, ಇನ್ನು ಭೂಮಿ ಮಾರೇ ತೀರಿಸ್ಬೇಕು ಮಟ್ಟಕ್ಕೆ ಬಂದೋಯ್ತು. ಭೂಮಿ ಮಾರ್ಸೋಕ್ಕೋದ್ರೆ ಮನೇಲೆಲ್ಲ ಏನು ಅಲ್ಲೂ ಕೆಟ್ಟ ಇಲ್ಲೂ ಕೆಟ್ಟ, ಸೊ ನಾನು ನಾಲ್ಕಾರು ಮಾತು ಕೇಳಬೇಕಾಗತ್ತೆ ಅನ್ನೋ ದೃಷ್ಟಿಲಿ ಹಾಗೇ ಒಂದು ನಾಲ್ಕು ದಿನ ತಳ್ಕೊಂಡು ಹೋದಾಯ್ತು. ಅಲ್ಲಿ ಇದ್ದಕ್ಕಿದ್ದಾಗ ಒಂದು ಆಶಾಕಿರಣ ಅಂತ ಹೇಳ್ತಾರಲ್ಲ, ಈ ಪಾಲೆ ಕೃಷಿ ಒಂದು ಆರ್ಟಿಕಲ್ ಓದಿದೆ. ಆರ್ಟಿಕಲ್ ನೋಡಿದೆ, ಪೇಪರ್ ಬಂದಿತ್ತು, ಒಂದು ಹಸು ಇದ್ದರೆ ಮೂವತ್ತು ಎಕರೆ ಜಮೀನು ಮಾಡ್ಬೋದು ಅಂತ. ಏನು ನೋಡೋಣ ಅಂತ ಒಂದು ಉತ್ಸಾಹ. ಆ ಉತ್ಸಾಹದಲ್ಲಿ ಅವ್ರ ಶಿಬಿರ ಎಲ್ಲ ಅಟೆಂಡ್ ಮಾಡಿದೆ. ಅಟೆಂಡ್ ಮಾಡಿದಾಗೆ ಅವರ ಹೇಳ್ತಾ ಇದ್ದ ಹೋಗ್ದಾಗ ಅನಂತರ ಒಂದು ಐದಾರು ಶಿಬಿರ ಅಟೆಂಡ್ ಮಾಡಿದೆ ಅವರದ್ದು. ಅದರಲ್ಲೇನೋ ಹುರುಳು ಕಾಣುತ್ತೆ ಅನ್ನಿಸ್ತು. ಜೊತೆಗೆ ಖರ್ಚಿಲ್ಲ, ನಮ್ಮದೇ ಆದ ಉತ್ಪನ್ನಗಳನ್ನು ಉಪಯೋಗಿಸ್ಕೊಂಡು ಬೆಳೆ ಬೆಳೆಯುವಂಥ ಒಂದು ವ್ಯವಸ್ಥೆ ಅದು.
ಓಕೆ.
ಅದನ್ನು ಯಾಕೆ ಮಾಡಬಾರ್ದು ಅನ್ನಿಸ್ತು. ಅವ್ರು ಹೇಳಿದಂತಲೇ ನಮ್ಮಲ್ಲೊಂದಿಷ್ಟು ಇದು ಹಸುಗಳಿತ್ತು, ಹೆಚ್ ಎಫು ಜರ್ಸಿ ಎಲ್ಲ ಇದ್ವು.
ಹಾಂ ಓಕೆ.
ಅವನ್ನ ಆ ಗಳಿಗೆಲೇ
ಹಾಂ
ಯಾವಾಗ ಅದು ಸರಿ ಇಲ್ಲ ಅನ್ನಿಸ್ತೋ ಪಾಳೇಕರ ಇಂದ ಪ್ರಭಾವಿತರಾಗಿ ಅದಕ್ಕೆ ಹೋದರೆ ಹಾಗೆ ಕೊಡ್ಸು ಕಳಿಸ್ಬಿಟ್ಟೆ ಹೊರಗಡೆ, ಯಾರು ಎಷ್ಟಾರ ಕೊಡಲಿ ಹಾಗೆ ಅಂದ್ಕೊಂಡು.
ಹಾಂ ಹಾಂ.
ಯಾಕೆಂದರೆ ಅವೆಲ್ಲ ಮಾರೋದು ಅಷ್ಟು ಸುಲಭ ಅಲ್ಲ.
ಓಕೆ.
ಬರ್ತೀವಿ ನೋಡೋಣ ಮಾಡೋಣ, ಆವಾಗ ಏನಾಗುತ್ತೆ, ಇದ್ರ ಸಗಣಿ ಅದ್ರ ಸಗಣಿ ಎಲ್ಲ ಬೆರಕೆ ಆಗುತ್ತೆ.
ಹಾಂ. ಹೌದು.
ಪುನಃ ಅವ್ರು ಹೇಳ್ತಾರೆ ಆ ಜಾತಿ ಸಗಣಿ ಗೋಮೂತ್ರ ಎಲ್ಲವೂ ಭೂಮಿಗೆ ಅಷ್ಟೊಂದು ಒಳ್ಳೆಯದಲ್ಲ, ಅದರ ಜೀವಾಣುಗಳು ಭೂಮಿ ಜೀವಾಣು ಒಂದಕ್ಕೊಂದು ಕಚ್ಚಾಡತ್ವೆ ಅಂತ ಈ ಥರ ಹೇಳುತ್ತೆ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಅದರಿಂದ ಅದೇನು ಮಾಡಿದೆ, ನನ್ನ ನಾಟಿ ಹಸಿಂದು ಆಧಾರಿತ ಗೋವು ನಾ ಮೂಲಕ ಅದ್ರ ಸಗಣಿ ಜಲಾನೇ ಮಿಕ್ಸ್ ಮಾಡ್ಕೊಂಡು ಹೋದ್ವು.
ಓಕೆ. ಹಾಂ ಹಾಂ. ಹಾಂ ಸರ್.
ಹಾಗೇನಾಯಿತು, ಒಂದೆರಡು ವರ್ಷ ಇಳುವರಿ ಸ್ವಲ್ಪ ಕಡಿಮೆ ಆಯಿತು. ಆದರೆ ಗುಣ ಗಿಡಗಳೆಲ್ಲ ಆರೋಗ್ಯ ಲಕ್ಷಣ ಕಾಣೋಕ್ಕೆ ಶುರು ಮಾಡಿಕೊಂಡು, ಮೊದಲೇನಿತ್ತು ಅದಕ್ಕಿಂತ ಇನ್ನೂ ಸ್ವಲ್ಪ ಹೆಲ್ತಿ ಥರ ಟ್ರೆಂಡು.
ಹ್ಞೂ ಹ್ಞೂ.
ಆಮೇಲೆ ಮತ್ತು ಮೂರ್ನಾಲ್ಕು ವರ್ಷ ಆದಮೇಲೆ ಮಾಮೂಲಿ ಅದು ಏನು ಈಲ್ಡ್ ಕೊಡ್ತಾಯಿತ್ತು, ನಾನು ಏನು ಕೆಮಿಕಲ್ ಯೂಸ್ ಮಾಡಿ ಈಲ್ಡ್ ತಗೋತಾ ಇದ್ನೋ ಅದೇ ಈಲ್ಡಿಗೆ ಬಂದುಬಿಟ್ಟೆ.
ಓಕೆ. ಹಾಂ ಹಾಂ. ಓಕೆ.
ಆಮೇಲೆ ಏನಾಯಿತು, ಇದು ನೋಡಿ ಪಾಲೇಕರು ಬಂದು ನೋಡ್ಕೊಂಡು ಹೋದರು ನಮ್ಮ ತೋಟನ.
ಓ, ಯಾವ ಇಸ್ವಿಲಿ?
ಎರಡು ಸಾವಿರದ ನಾಲ್ಕು ಹ್ಞೂ ಎರಡು ಸಾವಿರದ ನಾಲ್ಕು ನಾನು ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ಆದಮೇಲೆ, ಈಗ ನಾನು ನಲವತ್ತು ವರ್ಷದ ರೈತ, ಇಪ್ಪತ್ತು ವರ್ಷ ಕೆಮಿಕಲ್ ಫಾರ್ಮಿಂಗು, ಇಪ್ಪತ್ತು ವರ್ಷ ಪಾಳೇಕರ್ ಕೃಷಿ ಗೊತ್ತೈತೆ.
ಹಾಂ, ಎರಡು ಸಾವಿರದ ನಾಲ್ಕು. ಓಕೆ. ಹಾಂ ಹಾಂ ಹಾಂ. ಹಾಂ ಹಾಂ. ಓಕೆ.
ಆ ಮಧ್ಯೆ ಶುರುವಿನಲ್ಲಿ ಮಾಡಿದಾಗ ಬಂದಿದ್ದರು.
ಹಾಂ ಹಾಂ. ಓಕೆ.
ಯಾವಾಗೆಲ್ಲ ತೋಟ ಎಲ್ಲ ಆರೋಗ್ಯವಾಗಿತ್ತು. ಈಗೇನಾಗೋಯ್ತು ಅಂದರೆ ಇಪ್ಪತ್ತು ವರ್ಷದಿಂದ ನಮ್ಮ ಭೂಮಿಲಿ ಏನೇನು ಬೆಳೆ ಅಂದರೆ ಒಂದು ಪಂಚತರಂಗಿಣಿ ವ್ಯವಸ್ಥೆ ಅಂದರೆ ಒಂದು ಐದು ಥರ ಬೆಳೆ ಇದೆ. ಇಲ್ಲಿ ನಿಮಗೆ ಕಾಣೋ ಹಾಗೆ ಒಂದು ಇದಿದೆ,
ಹ್ಞೂ ಹ್ಞೂ. ಹೌದು. ತೆಂಗು.
ತೆಂಗಿದೆ, ಅಲ್ಲಿ ನೋಡಿ ಮಧ್ಯ ಟೀಕಿದೆ, ಆಯಿತಾ.
ಹಾಂ ಹಾಂ. ಹೌದು.
ಟೀಕ್ ಮಧ್ಯ ಕೊಕ್ಕೋ ಇದೆ ನೋಡಿ, ಇವೆಲ್ಲ ಕೂಡ ಕೊಕ್ಕೋ ಗಿಡಗಳಿಗೆ ಉದ್ದಕ್ಕಿರೋದು.
ಹೌದು.
ಅಲ್ಪ ಸ್ವಲ್ಪ ಏಲಕ್ಕಿ ಇದೆ, ಏಲಕ್ಕಿ ಸರಿಯಾಗಿಲ್ಲ.
ಹಾಂ ಹಾಂ.
ಆಮೇಲೆ ಒಂದಿಷ್ಟು ವೆನಿಲನ ಇದೆ.
ಓಕೆ.
ಇದ್ರ ಜೊತೆಗೆ ಕಾಳು ಮೆಣಸಿದೆ ನೋಡಿ. ಕಾಳು ಮೆಣಸು ನಿಮಗೆ ತೋರಿಸ್ತೀನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಹೀಗೆ ನೋಡಿ, ನಿಮಗೆ ಕಾಣ್ತಾ ಇದೆಯಾ?
ಹ್ಞೂ ಹ್ಞೂ. ಹಾಂ.
ಅಲ್ಲಿ ದೊಡ್ಡ ಗಿಡ, ಆ ಮರ ಕಬ್ಬಿದೆ ಅದು ನೋಡಿ, ತೇಗದ ಮರ ಕಬ್ಬಿದೆ ಅದು.
ಓಕೆ. ಹಾಂ ಹಾಂ.
ಯಾವುದು ಅದು? ತೇಗದ ಮರ.
ಕಾಳುಮೆಣಸು. ಹಾಂ.
ನಾನು ಭಾಳ ಹಿಂದೆ ಸುಮಾರು ಕಾಳುಮೆಣಸು ಬೆಳೆಸಿದ್ದೆ, ಒಂದು ಸಾವಿರ ಕಾಳುಮೆಣಸು ಹಬ್ಬಿತ್ತು.
ಓಕೆ.
ಎಲ್ಲ ಅದು ಕೆಮಿಕಲ್ ಯೂಸ್ ಮಾಡ್ತಾ ಇದ್ದಾಗ ಕೆಮಿಕಲ್ ಗೊಬ್ಬರ ಉಪಯೋಗಿಸುವಲ್ಲ, ಅದಕ್ಕೊಂಥರ ವಿಲ್ಟ್ ಅಂತ ಬಂದುಬಿಡ್ತು.
ಹಾಂ ಹಾಂ. ಓಕೆ.
ಕಾಳುಮೆಣಸಿಗೆ ಒಂದು ದೊಡ್ಡ ರೋಗ ಅಂದರೆ ಸ್ವರ್ಗ ರೋಗ ಅಂತ ಬರುತ್ತೆ.
ಹಾಂ ಹಾಂ.
ಆ ಸ್ವರ್ಗ ರೋಗ ಅಂದರೆ ಏನು ಅಂದರೆ ಅದನ್ನ ವಿಲ್ಟ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಅದು ಬಂದುಬಿಟ್ರೆ ಅದು ಅದು ಉಳಿಯೋದಿಲ್ಲ, ಹೊರಟೇ ಹೋಗ್ಬಿಡುತ್ತೆ.
ಹ್ಞೂ.
ಅದಕ್ಕೆ ಯಾವ ಔಷಧಿಯೂ ಇಲ್ಲ.
ಓಕೆ.
ಅದೇ ನಮ್ಮ ಸ್ನೇಹಿತರೊಬ್ಬರು ಕುಳ್ಳೇಗೌಡರು ಅಂತ, ಅವ್ರು ಯಾವತ್ತೂ ಕೆಮಿಕಲ್ ಯೂಸ್ ಮಾಡ್ದವರಲ್ಲ.
ಹ್ಞೂ ಹ್ಞೂ. ಓಕೆ.
ಅದು ಒಂದು ನನಗೆ ನಿದರ್ಶನ ಆಯಿತು. ಯಾಕೆಂದರೆ ಅಲ್ಲಿ ಚೆನ್ನಾಗಿತ್ತು, ಬಿಲ್ಟ್ ಮಾತ್ರ ನಮ್ಮಲ್ಲಿ ಬಂತು, ಅವರಲ್ಲಿ ಬರಲಿಲ್ಲ.
ಓಕೆ.
ಅದು ನಂದು ಪೂರ್ತಿ ಕಳ್ಕೊಂಡೆ.
ಹಾಂ.
ಕಳ್ಕೊಂಡು ಚಿಂತಿಲ್ಲ. ಹೇಗೂ ಮೆಣಸೇನಿದ್ದರೂ ಮರ ಆಧಾರಿತ ಕೃಷಿ, ಅದು ಹಬ್ಬೇಕಾದ್ರೆ ಯಾವುದೇ ಜಾತಿ ಮರ ಬೇಕೇ ಬೇಕು.
ಹ್ಞೂ ಹ್ಞೂ. ಹೌದು.
ಅದು ನೀವು ಯಾವ ಮರನಾರ ಹಬ್ಬಿಸಿ ಆ ಮರಕ್ಕೆ ಅದರಿಂದ ಯಾವ ತೊಂದರೆ ಇಲ್ಲ.
ಹ್ಞೂ ಹ್ಞೂ. ಹಾಂ.
ಅದರಿಂದ ಸಾಧ್ಯವಾದಷ್ಟು ಹಬ್ಸೋಣ ಅನ್ನೋ ದೃಷ್ಟಿಲಿ ಮಾಡ್ಕೊಂಡು ಮಾಡ್ಕೊಂಡು ಹೋದ್ವು. ಆದರೆ ಒಂದು ಥರ ಏನಾಗುತ್ತೆ ಅಂದರೆ ದೊಡ್ಡ ಮರಗಳಾದಮೇಲೆ ನೆರಳು ಜಾಸ್ತಿ ಆದ್ದರಿಂದ ಇವು ಏಳೋದು ತುಂಬ ನಿಧಾನ. ಯಾವುದು ಕಾಳುಮೆಣಸು ಹಾಗೂ ಟ್ರೈ ಮಾಡುವ ಒಂದಿಷ್ಟು ಹಾಕೋದು, ಅಲ್ಪ ಸ್ವಲ್ಪ ಬರೋದು, ಹೀಗಾಯಿತು.
ಕಾಳುಮೆಣಸು. Okay sir.
ಅಂದರೆ ಈ ಮಧ್ಯೆ ನಮ್ಮ ತೋಟದಲ್ಲಿ ಇನ್ನೊಂದೇನಪ್ಪ ಅಂದರೆ ಎನ್ ಪಿ ಕೆ ಅಲ್ಲೇ ದೊರೆಯುವಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ನಾವು.
ಹಾಂ ಹಾಂ.
ಈಗ ಉದಾಹರಣೆಗೆ ಕಾಡಲ್ಲಿ ಎನ್ ಪಿ ಕೆ ಅಲ್ಲೇ ಸಿಕ್ಕುತ್ತೆ, ಸಿಕ್ಕುವಂಥ ಒಂದು ವ್ಯವಸ್ಥೆ ಪ್ರಕೃತಿ ಮಾಡಿದೆ.
ಹೌದು.
ಕಾರಣ ಅಂದರೆ ಅಲ್ಲಿ ಮೋನೋ ವೆರೈಟಿನೇ ಇರಲ್ಲ. ಕಾಡಲ್ಲಿ ಮಾವಿನ ಮರದ ಕೆಳಗೆ ಮಾವಿನ ಗಿಡ ಹುಟ್ಟೋದಿಲ್ಲ, ಯಾವುದೇ ಹಣ್ಣಿನ ಕಡೆಗೆ ಅದೇ ಜಾತಿ ಹುಟ್ಟೋದಿಲ್ಲ.
ಹಾಂ. ಓಕೆ.
ಅದು ಪ್ರಕೃತಿನೇ ಹಾಗೆ ಸಮತೋಲ ಮಾಡ್ಕೊಂಡು ಹೋಗುತ್ತೆ. ಒಂದು ಮಾವಿನ ಗಿಡ ಇದ್ದರೆ ಪಕ್ಕದಲ್ಲಿ ಇನ್ಯಾವುದೋ ನೇರಳೆ ಇರುತ್ತೆ, ಅದ್ರ ಪಕ್ಕ ಇನ್ಯಾವುದೋ ಹಣ್ಣು ಇರುತ್ತೆ, ಇನ್ನೆಷ್ಟೋ ತುಂಬ ದೂರದಲ್ಲಿ ಇನ್ನೊಂದು ಮಾವಿನ ಗಿಡ ಇರುತ್ತೆ. ನಮ್ಮದು ಮೋನೋ ವೆರೈಟಿ ಮಾಡ್ಕೊಂಬಿಟ್ರೆ ಅದು ರೂಟ್ ಕಾಂಪಿಟೇಷನ್ನು.
ಹ್ಞೂ ಹ್ಞೂ.
ಒಂದು ಒಂದೇ ಜಾತಿನ ದಾಯಾದಿಗಳು ಅಂತ ಕರಿತೀವಿ.
ಹೌದು.
ದಾಯಿಗಳ ಕೆಲಸ ಏನನ್ನು ಒಂದಕ್ಕೊಂದು ಕಚ್ಚಾಟ ಅಂತ ಹೇಳ್ತಾರೆ. ಅದೇ ಪ್ರಕೃತಿ ನಿಯಮದಂತೆ ಏನು ಅಂತಂದರೆ ಒಂದಕ್ಕೊಂದು ಪೂರಕವಾದ ಬೆಳೆ, ಒಂದಕ್ಕೊಂದು ಫ್ರೆಂಡ್ಲಿ ಬೆಳೆಗಳನ್ನ ಬೆಳೀರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. ಓಕೆ.
ಅದಕ್ಕೋಸ್ಕರ ಈಗೇನು ಇಲ್ಲಿ ಕೊಕ್ಕೋ ಇದೆ, ಕೊಕ್ಕೋ ನೈಟ್ರೋಜನ್ ಫಿಕ್ಸರು, ಗ್ಲಿಸಿಡಿಯಾ ಇದೆ, ಅದು ನೈಟ್ರೋಜನ್ ಫಿಕ್ಸರ್ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಸರ್.
ಅಂದರೆ ನಮಗಿಲ್ಲೆಲ್ಲ ನಾವೇನು ಏನು ತಂದು ಹಾಕ್ತೀವಿ ತಾನೇ ಸಿಕ್ಕುವಂಥ ಒಂದು ವ್ಯವಸ್ಥೆ ಆಗೋಗ್ಬಿಡುತ್ತೆ ಇಲ್ಲಿ.
ಹೌದು.
ಕಾಫಿ ಅದು ನೈಟ್ರೋಜನ್ ಫಿಕ್ಸರ್ ಅಂತಾರೆ, ಗೊತ್ತೈತೆ.
ಹಾಂ ಹಾಂ. ಓಕೆ.
ಯಾವುದು ದ್ವಿದಳ ಏಕದಳ ಅಂತ ಹೇಳೋದಷ್ಟೇ.
ಹಾಂ ಸರ್. ಇಲ್ಲಿ
ದ್ವಿದಳ ಅಂದರೆ ಯಾವುದು ಬೆಳೆ ಒಡಿ ಒಡೆಯುತ್ತೋ ಅವೆಲ್ಲ ನೈಟ್ರೋಜನ್ ಫಿಕ್ಸರ್ ಅಂತಾರೆ.
ಹಾಂ ಹಾಂ. ಓಕೆ.
ಅದರಲ್ಲಿ ಈಗ ಗೊಬ್ಬರದ ಗಿಡ ಅಂತ ಹೇಳ್ತೀವಿ, ಗ್ಲಿಸಿಡಿಯಾ ತುಂಬ ಅತ್ಯುತ್ತಮವಾದ ನೈಟ್ರೋಜನ್ ಫಿಕ್ಸರ್ ಅಂತ ಹೇಳ್ತಾರೆ.
ನೈಟ್ರೋಜನ್ ಫಿಕ್ಸು. ಹೌದು.
ಈ ಉದಾಹರಣೆ ನೋಡಿ ಅಲ್ಲಿ ಅದು ಎಷ್ಟು ದಪ್ಪ ಇದೆ ಅಂತ, ಅದು ನೈಟ್ರೋಜನ್ ಫಿಕ್ಸರು.
ಹಾಂ ಹಾಂ.
ಇದು ಅಷ್ಟೇ, ಅದು ಹೆಚ್ಚು ಕಡಿಮೆ ಹದಿನೈದು ಹತ್ತು ವರ್ಷ ಆಗಿದೆ ಅದು, ಯಾವುದು ಆ ಗಿಡಗಳಿಗೆಲ್ಲ.
ಓಕೆ. ಹಾಂ ಹಾಂ. ಗ್ಲಿರಿಸಿಡಿಯಾ. ಹಾಂ.
ಏಕೆಂದರೆ ಅದು ನಾವು ಸಣ್ಣ ಕಡ್ಡಿ ನೆಟ್ಟಿರ್ತೀವಿ, ಅಷ್ಟು ಬೇಕಾದ್ರೆ ಸುಮಾರು ವರ್ಷ ಬೇಕು.
ಹೌದು. ಹೌದು ಸರ್.
ಅಂದರೆ ಸುಮಾರು ವರ್ಷ ನಮ್ಗೆ ಅದೇ ಇದು ನೈಟ್ರೋಜನ್ ಫಿಕ್ಸರ್ ಅದು.
ಹೌದು.
ಬೇರೆ ಯಾವುದೇ ನೈಟ್ರೋಜನ್ನು ತರಬೇಕಾದ ಅವಶ್ಯಕತೆ ಇಲ್ಲ. ನೋಡಿ
ಈಗ ನೀವು ಇಪ್ಪತ್ತು ವರ್ಷ ಆಯ್ತಲ್ಲ ಸರ್ ನೀವು ನ್ಯಾಚುರಲ್ Farming ಬಂದು?
ನೋಡಿ ನಿಮಗೆ ಇಲ್ಲಿ ಕಾಣ್ತಾ ಇದೆಯಾ ವೆನಿಲಾ ಹೂವಾಗಿರೋದು ಕಾಣ್ತಾ ಇದೆಯಾ?
ಹಾಂ ಹಾಂ ಹಾಂ. ಓಕೆ, ಬನ್ನಿ.
ನೋಡಿ ಅದು ವೆನಿಲಾ ಅದು.
ಅಲ್ಲ, ಅಲ್ಲೇ ಹೋಗೋಣ ಬನ್ನಿ.
ಆಮೇಲೆ ನೋಡಿ ಇದು ಕಾಳುಮೆಣಸು.
ಹಾಂ ಹಾಂ. ಓಕೆ. ಈ ವೆನಿಲಾ ಹೆಂಗೆ ಸರ್ ಇದು? ಸ್ವಲ್ಪ ಕಷ್ಟ ಅನ್ಸಲ್ವಾ?
ಅದು ಅದು ಏನಾಗ್ತಾ ಇದೆ ಅಂದರೆ ಈಗ ನೀರಲ್ಲಿ ಇರೋದ್ರಿಂದ
ಹಾಂ ಹಾಂ. ಅಲ್ಲ, ಇದು ಪರಾಗ.
ಅದಕ್ಕೆ ಪಾಲಿನೇಷನ್ ಅಂತ ಮಾಡಬೇಕಾಗತ್ತೆ.
ಹೌದೌದು.
ನೋಡಿ ಈಗ ನಿಮ್ಮ ಮಾಡಿ ತೋರಿಸ್ತೀನಿ.
ಪಾಲಿನೇಷನ್ ಮಾಡಬೇಕು ನಾವು ಕೈಯಿಂದ, ಅದಾಗೆ ಅದಾಗಲ್ಲ.
ಈಗ ಏನಾಗುತ್ತೆ, ನೀರಿಲ್ವಲ್ಲ, ನಾವೇನು ಪಾಲಿನೇಷನ್ ಮಾಡಿದ್ರು, ಬನ್ನಿ ನಿಮ್ಮ ಪಾಲಿನೇಷನ್ ಮಾಡೋದು ತೋರಿಸ್ತೀನಿ.
ಹಾಂ ಹಾಂ. ಓಕೆ.
ಅದಕ್ಕೆ ನೀರಿನ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಹೂವು ದಪ್ಪ ಆಗುತ್ತೆ.
ಓಕೆ.
ಇದು ಹಿಂದ್ಗಡೆ ಇದೆ ಬೀನ್ಸ್ ಬರುತ್ತಲ್ಲ,
ಹಾಂ.
ಇದು ಬೀನ್ಸ್ ಆಗುತ್ತೆ. ಇದು ಅದು ಅದು ದಪ್ಪಕ್ಕೆ ಬರುತ್ತೆ, ಇಲ್ಲಾಂದರೆ ತುಂಬ ಸಣ್ಣಕ್ಕೆ ಬರುತ್ತೆ, ಅದು ಪ್ರಯೋಜನ ಆಗೋದಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ. ಸರ್, ಎಷ್ಟು ಎಕರೆ ಇದೆ ಸರ್ ಇದು ತೋಟ?
ಇದು ಒಂದು ಐದೂವರೆ ಎಕರೆ ಬರುತ್ತೆ.
ಐದೂವರೆ ಎಕರೆ.
ಬಟ್ ಅರ ಎಕರೆ ಬರೋದು ಇದು ನಾಲ್ಕು ಇಪ್ಪತ್ತು ಅಂತಿತ್ತು. ಅದು ಒಂದು ಎಕರೆ ಹದಿನಾಲ್ಕು ಗುಂಟೆ ರಸ್ತೆ ಹೊರಟೋಯ್ತು.
ಹ್ಞೂ ಹ್ಞೂ ಓಕೆ.
ಕೆಳಗಡೆ ಅಡಿಕೆ ತೋಟ ಇದೆ, ಅದೊಂದು ಎರಡೂವರೆ ಎಕರೆ ಇದೆ.
ಈಗ ಈ ಬಿರು ಬೇಸಿಗೆಯಲ್ಲಿ, ಈ ಒಂದು ಬಿರು ಬೇಸಿಗೆಯಲ್ಲಿ ಈ ತೋಟನ ಹೆಂಗ್ ರಕ್ಷಣೆ ಮಾಡ್ತಾ ಇದ್ದೀರಾ ನೀವು?
ಇದು ಒಂದು
ಎಷ್ಟು ದಿನಕ್ಕೊಂದ್ಸಲ ನೀರು ಕೊಡ್ತೀರಾ? ತಪ್ಪರೆ ನಿಮ್ಮ ಬೋರ್ವೆಲ್ಲಲ್ಲಿ ನೀರು ಇನ್ನೂ ಚೆನ್ನಾಗಿದೆಯಾ ಹೆಂಗೆ?
ಬಂದೆ ಒಂದು ನಿಮಿಷ. ಇಲ್ಲಿ ಎಷ್ಟು ದಿನಕ್ಕೊಂದ್ಸರಿ ನೀರು ಕೊಡೋದು ಅಂದರೆ ಈಗ ಪ್ರಶ್ನೆ ಇಲ್ಲವೇ ಇಲ್ಲ.
ಹಾಂ,
ನೀರು ಕೊಡೋ ಹಾಗಿಲ್ಲ ಅಂದರೆ ಕೊಡ್ತೀವಿ ಅಂದರೂ ನೀರಿಲ್ಲ.
ಅದೇನೆ.
ಆದ್ದರಿಂದ ಅದು ಭಗವಂತ ಯಾವಾಗ ಕೊಡ್ತಾನೋ ಅಂದರೆ ಒಂದು ಮಳೆ ಹುಯ್ಬೇಕು.
ಹಾಂ ಹಾಂ
ಮಳೆ ಒಂದು ಎರಡು ಮಳೆ ಹುಯ್ದರೆ ಇದೇನಾಗುತ್ತೆ ಅಂದರೆ ನಮ್ಮಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಒಂಥರ ಮುಚ್ಚಿಗೆ ಅಂತ.
ಓಕೆ. ಹಾಂ ಹಾಂ ಓಕೆ.
ಅವು ಆದಷ್ಟು ಏನು ಮಾಡುತ್ತೆ ಅಂದರೆ ನೆಲ ಒಣಗೋಕೆ ಬಿಡೋದಿಲ್ಲ, ಗೊತ್ತೈತೆ.
ಹಾಂ ಹೌದು. ಹಾಂ
ಈ ಬೆಳಗಿನ ಜಾವ ತಂಪಾಗಿ ಅಲ್ಪ ಸ್ವಲ್ಪ ಹಿಮ ಬಿದ್ದರೆ ಅದು ಒಣಗಿದ್ದನ್ನೇ ಅದು ಅಬ್ಸರ್ವ್ ಮಾಡಿಕೊಂಡು ಈಗ ಕಾಡಲ್ಲಾಗೆ ಅದ್ರ ನೀರೇ ಅದು ಸಿಕ್ಕುತ್ತೋ ಅದು ಒಂದು ಇದು ಒಂದು ಆ ಕಲ್ಪನೆಯಲ್ಲಿ ಮಾಡಿರೋದು.
ಹಾಂ ಹಾಂ ಓಕೆ. ಹಾಂ ಸರ್.
ಅಂದರೆ ಎಷ್ಟೋ ಸರಿ ಏನಾಗುತ್ತೆ, ನಾವು ಓಡಾಡುವಾಗ ಅದನ್ನ ಎಳೆದು ಬಿಡ್ತೀವಿ.
ಹಾಂ,
ಅದು ಎಳೆದಾಡಬಾರ್ದು, ಎಲ್ಲಿ ಬಿದ್ದಿತ್ತು ಹಾಗೇ ಇದ್ದರೆ ಇನ್ನೂ ಉತ್ತಮ ಅದು ಅಂತ.
ಅಲ್ಲೇ ಅಲ್ಲೇ ಬಿಡಬೇಕು. ಹೌದು.
ಹ್ಞೂ ಹಾಗೆ ಅದು ಏನೋ ಒಂಚೂರು ಕೆಲಸ ಮಾಡುವಾಗ ತೆರೆ ಹಾಕೋದು.
ಹಾಂ
ಈಗ ಅದನ್ನ ಹರ್ವಕ್ಕೆ ಲೇಬರು ಸಿಗ್ತಾಯಿಲ್ಲ, ಸ್ವಲ್ಪ ತೊಂದರೆ ಆಗಿದೆ, ಏನೋ ಮಾಡ್ತೀವಿ.
ಹಾಂ ಹಾಂ ಹಾಂ
ಈಗ ಅದನ್ನೇ ಎಳೆದುಬಿಟ್ಟು ಸುಮ್ಮನೆ ಮುಚ್ಚಿಬಿಡೋದಷ್ಟೇ.
ಹ್ಞೂ ಹ್ಞೂ ಅಂದರೆ ಇವಾಗ ನಿಮ್ಮ ತೋಟಕ್ಕೆ ನೀರಿಲ್ಲ?
ನೀರಿಲ್ವೇ ಇಲ್ಲ, ಒಂದು ತಿಂಗಳಾಗೋಯ್ತು, ಒಂದು ತಿಂಗಳಾಗೋಯ್ತು.
ಒಂದು ತಿಂಗಳಾಯ್ತಾ ನೀರು ಕೊಟ್ಟು? ಓಕೆ.
ಆದರೂ ನಮ್ಮದು ಗಿಡ ಕೆಟ್ಟಿಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಕಾರಣ ಏನು ಅಂತಂದರೆ,
ನ್ಯಾಚುರಲ್ Farming.
ನ್ಯಾಚುರಲ್ ಫಾರ್ಮಿಂಗ್ ಜೊತೆಗೆ ನಾವು ಅತ್ಯಂತ ಕಡಿಮೆ ನೀರು ಕೊಟ್ಕೊಂಡು ಕೊಟ್ಕೊಂಬಂದ್ಬಿಟ್ಟು ಅದಕ್ಕೆ ಒಂದು ಇದನ್ನು ಕಲಿಸ್ಬಿಟ್ಟಿದ್ದೀವಿ, ಒಂಥರ ಶಿಸ್ತು ಅಂತ.
ಹಾಂ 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 ಹೌದು.
ನಾವು ಕಲಿಸಿದೀವಿ ಅಂತಲ್ಲ, ಅದು ಏನಿದೆಯೋ ಅದರಲ್ಲೇ ಬೆಳೆಯುವಂಥ ಒಂದು ವ್ಯವಸ್ಥೆ ಮಾಡಿಬಿಟ್ಟಿರೋದ್ರಿಂದ ಅಲ್ಪ ಸ್ವಲ್ಪ ತೊಂದರೆ ಆದರೂ ಅದು ತಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಸೂಕ್ಷ್ಮವಾಗಿ ಬೆಳೆಸಿಲ್ಲ ನಾವು, ಗೊತ್ತಾಯ್ತೆ.
ಹ್ಞೂ
ಒಂಥ ಇದರ ವಾತಾವರಣದಲ್ಲಿ ಎಂಥದ್ದು ಕಷ್ಟಕರ ವಾತಾವರಣದಲ್ಲಿ ಬೆಳೆಯುವಂಥ ವ್ಯವಸ್ಥೆಯಲ್ಲಿ ಇದು ಕ್ರಿಯೇಟ್ ಮಾಡಿರೋದು ಇದು.
ಫುಲ್ಲು ಸ್ಟ್ರಗಲ್ ಮಾಡ್ಕೊಂಡು ಬೆಳೆದಿದೆ ಅದು ಲೈಫ್ನ.
ಅದು ಹಾಂ ಮೊದಲು ತುಂಬ ಸುಖವಾಗಿ ಬೆಳೀತು.
ಹಾಂ
ಆಮೇಲೆ ಎರಡು ಯಾವಾಗ ಬಂದ್ವೋ ಪರಿವರ್ತನೆ ಬಂದಾಗ ಅದಕ್ಕೂ ಮುಜುಗರ, ಏನಿದು ಊಟ ಕೊಡ್ತಾಯಿದ್ರು ಊಟ, ಯಾಕೆಂದರೆ ಕಣ್ ಕಂಡಿದ್ದ ಗೊಬ್ಬರವೆಲ್ಲ ತಂದು ಹಾಕುವೆ.
ಹಾಂ ಹೌದು. ಹಾಂ ಹಾಂ ಹಾಂ
ಯಾರ್ಯಾರು ಏನು ಹೇಳಿದ್ರೆ ಈ ನಮ್ಮ ಗೊಬ್ಬರ ಚೆನ್ನ, ನಮ್ಮ ಗೊಬ್ಬರ ಚೆನ್ನ ಅಂತ.
ಹಾಂ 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 ಹಾಂ
ಅವು ಪು ದಷ್ಟಪುಷ್ಟವಾಗಿದ್ವು, ಎಲ್ಲ ಇತ್ತು, ಚೆನ್ನಾಗೂ ಇತ್ತು.
ಓಕೆ.
ಆಮೇಲೆ ಏನಾಯಿತು, ನಾವು ದಿಢೀರ್ ನಿಲ್ಲಿಸ್ಬಿಟ್ವಲ್ಲ, ಒಂದು ರೀತಿ ನೋಡಿಕೊಂಡು ಏನೋ ಆಯಿತು, ಹೋ ಹೋ ಇನ್ನು ನಾವು ಏನು ಒದ್ದಾಡಿದ್ರು ಪ್ರಯೋಜನ ಇಲ್ಲ, ಇದು ಹೇಗಿರುತ್ತೆ ಹಾಗೆ ಅಡ್ಜಸ್ಟ್ ಮಾಡ್ಕೊಂಬಿಟ್ಟು.
ಹಾಂ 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 ಹಾಂ
ಆಗ ನಾವೇನು ಮಾಡಿದ್ವು, ನೈಟ್ರೋಜನ್ ಇರಲಿಲ್ಲ ಫಿಕ್ಸರು, ಅದರ ಪಕ್ಕ ಕೊಕ್ಕೋ ನೆಟ್ವು, ಗ್ಲಿಸಿಡಿಯಾ ನೆಟ್ವು, ಆಗೇನಾಯಿತು, ಅದಕ್ಕೆ ತನಗೆ ಬೇಕಾದ ಅವಕ್ಕೇನು ಎನ್ ಪಿ ಕೆ ಬೇಕು ಅಂತ ವ್ಯವಸ್ಥೆ.
ಓಕೆ ಓಕೆ. ಅದೇ ಅದೇ. ಹಾಂ ಹಾಂ
ಆಮೇಲೆ ನಾಟಿಯವರು ನಾಟಿ ಎರೆಹುಳು ಹೆಚ್ಚು ಮಾಡಿದ್ವು, ಗೊತ್ತಾಯ್ತಾ?
ಹಾಂ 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 ನಾಟಿ ಎರೆಹುಳು ಹೆಂಗೆ ಹೆಚ್ಚು ಮಾಡಿದ್ರಿ?
ನಾಟಿ ಎರೆ
ತಂದು ಹಾಕಿದ್ರ?
ಯಾವ ಇಲ್ಲ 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 ತಂದು ಹಾಕೋಕ್ಕೆ ನಿಮಗೆ ನಾಟಿ ಎರೆಹುಳು ಎಲ್ಲೂ ಸಿಕ್ಕೋಲ್ಲ.
ಹಾಂ, ನಾಟಿ ಎರೆಹುಳು ಎಲ್ಲೂ ಸಿಗಲ್ಲ. ಹಾಂ,
ನಿಮಗೆ ಸಿಕ್ಕೋದೇನು ಅಂದರೆ ಆಫ್ರಿಕನ್ ವೆರೈಟಿ ಹೇಳ್ತಾರೆ.
ಉದ್ದುದ್ದ ಇರುವಂಥ ಎರೆಹುಳು.
ಆ ಅದು ಮೀನು ಹಿಡಿಯೋಕ್ಕೆ ತುಂಬ ಚೆನ್ನಾಗಿ ದಪ್ಪಕ್ಕೆ ಮೀನಿನ ಗಾಳ ಸಿಕ್ಕಿಸ್ತಾರೆ ನೋಡಿ.
ಹಾಂ, ಹೌದೌದೌದು.
ಒಂದು ಸಾರಿ ನಮಗೆ ಭಾಳ ಬೇಜಾರಾಗುತ್ತೆ. ನಮ್ಮ ಸೈಂಟಿಸ್ಟ್ ಅಂತಾರೆ, ನಿಂತಾರೆ, ಈಗ ಇದುವರೆಗೂ ಮಾಡಿ ಮಾಡಿ ಕೆಮಿಕಲ್ ಹತ್ತಿ ಇದು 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 ಹಚ್ಬಿಟ್ರು ರೈತರಿಗೆ, ಹುಚ್ಚು ಹಿಡಿಸ್ಬಿಟ್ರು.
ಹಾಂ, ಓಕೆ, ಹೌದು.
ಈಗ ಮಾಡಬೇಡಿ ಅಂತಾರೆ. ಅವತ್ತು ಮಾಡಿ ಅಂದವರು ಇವರೇ. ಏನು ಇವ್ರಿಗೆ ಇಷ್ಟಿಟ್ಟುದ್ದ ಸರ್ಟಿಫಿಕೇಟು ಏನು ಇವತ್ತು ಅದೇ ಅಷ್ಟು ಹೆಸರು ಕೊಟ್ಟು ಮಾಡಬೇಡಿ ಅಂತಾರೆ.
ಹಾಂ,
ಇವರು ಮಾತ್ರ ಮನೇಲಿ ಕೂತ್ಕೊಂಡು ಇವ್ರು ಹೇಳ್ತಾ ಹೇಳ್ತಾ ಇವರಿಗೆ ಸಂಬಳ ಜೊತೆಗೆ ಏನು ಎಂಥದ್ದು ಎ ಸಿ ರೂಮಲ್ಲಿ ಕೂತ್ಕೊಂಡು ಆಟೋಮ್ಯಾಟಿಕ್ ಇನ್ಕ್ರೀಸು.
ಹೌದು ಹೌದು ಹೌದು.
ಇಂಥ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇರುವಾಗ ನಾವು ಏನು ಹೇಳೋದು, ಅವ್ರ ತಪ್ಪು ಅಂದ್ಕೊಳ್ಳೋದು ಇಲ್ಲ ನಮ್ಮ ದುರಾದೃಷ್ಟವೋ ಒಂದು ಗೊತ್ತಿಲ್ಲ.
ಹಾಂ ಹಾಂ, ಹೌದು.
ಒಟ್ಟಿನಲ್ಲಿ ರೈತ ಸ್ವಯಂ ತಾನೇ ವಿಜ್ಞಾನಿ ಆಗಬೇಕು.
ಹ್ಞೂ ಹ್ಞೂ. ಹಾಂ
ಸುಮ್ಮನೆ ನೀವು ಕೂತ್ಕೊಂಡು ಮಾಡೋ ಬದಲು ಸ್ವಯಂ ಅವನ ನೆಟ್ಟು ಅದರ ಪ್ರತಿದಿನ ಬೆಳವಣಿಗೆ ನೋಡಿ ಅದರ ಮೇಲೆ ಅವನು ಒಂದು ಹೇಳಿದ್ರೆ ಅದು ಸರಿ ಹೋಗುತ್ತೆ ಹೊರತು.
ಹಾಂ ಹಾಂ ಹಾಂ, ಹೌದು.
ಆದ್ದರಿಂದ ನಾನು ಎಷ್ಟೋ ಸರಿ ಇವನ ಈ ಉದಾಹರಣೆಗೆ ಸಸಿ ತಂದು ನಡಿ ಅಂತಾರೆ.
ಹಾಂ
ಸಸಿ ತಂದ ನಡಿಗೂ ಕಾಡಲ್ಲಿ ಯಾರು ತಂದು ಸಸಿ ನೆಟ್ಟಾರೆ?
ಹಾಂ ಹಾಂ,
ಎಲ್ಲ ಬೀಜಗಳು ಹುಟ್ಕೊಂಡಿದ್ದೆ.
ಹೌದು.
ಆ ಬೀಜಗಳು ಹುಟ್ಟುವಾಗಲೇ ಸಣ್ಣ ಚೂರು ಚೂರು ಅಂಶ ಬರುತ್ತಲ್ಲ, ಅದು ಆ ಭೂ ಓಹೋ ಇದು ನಮ್ಮ ಭೂಮಿ, ಇದು ನಮ್ಮ ಜಾಗ ಅಂತ ಹೊಂದ್ಕೊಂಬಿಡುತ್ತಂತೆ.
ಹಾಂ ಹಾಂ, ಓಕೆ.
ನೀವು ಪ ಪಟ್ನ ಇನ್ನೊಂದು ಕಡೆಯಿಂದ ತಂದು ಇನ್ನೊಂದು ಕಡೆ ನೆಟ್ಟರೆ ಅದು ಹೊಂದ್ಕೊಳ್ಳೋಕ್ಕೆ ಸುಮಾರು ಒದ್ದಾಟ ಆಗುತ್ತಂತೆ.
ಹಾಂ, ಓಕೆ.
ಇದು ನಮ್ಮ ಅನುಭವ. ಯಾಕೆಂದರೆ ಈಗ ನಾವು ಎಲ್ಲೊಂದು ಸಸಿ ಬೇಕೋ ಅಲ್ಲಿ ಬೀಜನೇ ಇಟ್ಬಿಡ್ತೀವಿ, ಭಾಳ ಚೆನ್ನಾಗೇ ಬರ್ತಾಯಿದೆ.
ಹಾಂ, ಓಕೆ.
ಬೇ ಅಂದರೆ ಸಸಿ ಕೊಂಡ್ಕೊಳ್ಬೇಕಾದ್ದು ಇಲ್ಲ. ಇದು ಬನ್ನಿ ಹಾಗೆ ಬನ್ನಿ ನೋಡಿ, ಟಿಲ್ಲರ್ ಇದೆ, ಕೆಲಸವಿಲ್ಲ, ಬೇಕು ಅಂತ ಯಾವೆಲ್ಲ ತೊಗೊಂಡ್ವೋ ಉಳುಮೆನೇ ಇಲ್ಲ ಹೇಗೆ ನಿಂತರೆ ಈಗ ಕೊಟ್ಬಿಡ್ತಾ ಇದ್ದೀನಿ, ಯಾರಿಗೊತ್ತು ಬಂದು ತೊಗೊಂಡೋಗ್ತಾರೆ.
ಹಾಂ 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 <laughs> ಹಾಂ. ನೀವು ಉಳುಮೆ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಟ್ರೆಂಚ್ ತೆಗ್ಸ್ಬಿಟ್ಟಿದ್ರಿ ಎಲ್ಲ ಕಡೆ ಚೆನ್ನಾಗಿ.
ಹಾಂ
ಅಲ್ಲ, ಈ ಟ್ರೆಂಚ್ ಯಾವಾಗ ತೆಗ್ಸಿದ್ದು ನೀವು?
ಟ್ರೆಂಚ್ ಈಗ ಮೊನ್ನೆ
ಏನಕ್ಕೆ?
ಏನಾಯಿತು ಅಂದರೆ ಈ ಸರಿ ಮಳೆ ಹೆಚ್ಚಾಗ್ಬಿಡ್ತಾರೆ ಅಡ್ಡಾದಡ್ಡಿ.
ಹಾಂ, ಹೋದ ವರ್ಷ.
ಈ ಸಾರಿ ಅಂದರೆ ಹೋದ ವರ್ಷ ನಾವು ಈ ಪ್ಯಾಕೆಟಲ್ಲಿ ಇಟ್ಟಿದ್ದು ಕಾಳುಮೆಣಸಿನ ಸಸಿ ಕೂಡ ಹೊರಟೋಯ್ತು.
ಹಾಂ ಹಾಂ
ಆಗ ಒಂಚೂರು ಏರ್ಮುಡಿ ಮಾಡಿದ್ರೆ ಈಗ ಮಣ್ಣು ತಂದು ಒಂದೊಂದು ಕಡೆಯೂ ಜಾಸ್ತಿ ಮಾಡೋಕ್ಕಲ್ಲ.
ಹಾಂ,
ಇಲ್ಲಿ ಬನ್ನಿ ಹಾಗೆ ನೋಡ್ತೀನಿ.
ಹೌದು. ಅಲ್ಲ, ಈ ಟ್ರೆಂಚ್ ತೆಗ್ಸಾದ್ಮೇಲೆ ಗಿಡಗಳಿಗೇನು ತೊಂದರೆ ಆಗ್ಲಿಲ್ವಾ?
ನಾನು ಹಾಗೆ ಅಂದ್ಕೊಂಡಿದ್ದೆ ಆಗ್ಬಿಡುತ್ತೆ ಅಂತ.
ಹಾಂ
ನಮ್ಮ ಸ್ನೇಹಿತರು ಕುಳ್ಳೇಗೌಡರು ಅವ್ರಿಗೆ ಮಾಡೋ ಇದು ತುಂಬ ಸ್ವಲ್ಪ ತೋಟ ಶೀತಾಂಶ ಜಾಸ್ತಿ, ಹೀಗೆ ನೋಡಿ ಇಷ್ಟು ಮಣ್ಣು ಈ ರೀತಿ ಆಗುತ್ತೆ, ಇಲ್ಲಿ ಕಾಳುಮೆಣಸು ನೆಡ್ಬೋದು ಅಂತ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈಗ ಕಾಳುಮೆಣಸುಕ್ಕೋಸ್ಕರ ಏರ್ಮಡಿ ಮಾಡಿಸ್ದೆ.
ಹ್ಞೂ
ಹಂಗೆ ಅದನ್ನು ಏನು ನನಗೆ ಅನುಕೂಲವಾಯಿತು ಅಂದರೆ, ಇಷ್ಟಗಲಲ್ಲಿ ಪೂರ್ತಿ ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷದಿಂದ ಶತೆ ಬಿದ್ದು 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 ಅದು ಭೂಮಿ ಇದಾಗಿತ್ತಲ್ಲ, ಆ ಮಣ್ಣು ಇದ್ರ ಬಡ್ಡೆಗೆ ಹೋಯಿತು, ಇದು ಚೆನ್ನಾಗ್ಬಿಡ್ತು.
ಹ್ಞೂ ಹಾಂ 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 ಓಹೋ, ಚೆನ್ನಾಗಾಯಿತು.
ಈಗ
ಹಾಂ,
ನೀರೇ ಇಲ್ಲ. ಇಲ್ಲಿ ನೋಡಿ, ನಿಮಗೆ ಕಾಣ್ತಾ ಇದೆಯಲ್ಲ,
ಇಷ್ಟು ವರ್ಷದಿಂದ ಕೂಡಾಕಿದ್ದ ಸಾವಯವ ಅಂಶ ಎಲ್ಲ ಆ ಒಂದು ಬುಡಕ್ಕೆ ಹೋಯ್ತು.
ಬಡ್ಡೆಗೆ ಬಂತು, ಹತ್ರಕ್ಕೆ ಬಂತು, ಗೊತ್ತೈತೆ.
ಹಾಂ ಹಾಂ, ಗೊತ್ತಾಯ್ತು,
ಅದು ಇಲ್ಲೇ ಇದ್ದಿರೋ, ನೀವು ಬೇರೆ ಹೋಗಿರೋದು.
ಹೋಗಿರೋದು. ಹೌದು.
ಆದ್ರಿಂದ ಏನಾಯಿತು, ಅದು ಗಿಡ ಕೆಡಕ್ಕೆ ಅವಕಾಶ ಆಗಲಿಲ್ಲ, ಎಲ್ಲಾರು ಕಳ್ಕೊಂಬಿಡುವೆ.
ನಾನೇನು ಅಲ್ಲ ನಾನೇನು ಅನ್ಕೊಂಡಿದ್ದೆ ಅಂದರೆ ಈ ಬೇರು ಈ ಬೇರು ಎಲ್ಲ ಇಲ್ಲಿರುತ್ತೆ, ಕಟ್ ನಾವು ತೆಗ್ದಾಗ ಕಟ್ಟಾಗುತ್ತೆ ಅಂತ ಅನ್ಕೊಂಡಿದ್ದೆ.
ಹಾಂ ಹೌದು, ಖಂಡಿತ ಕಟ್ಟಾಗೂ ಇದೆ.
ಹಾಂ
ಆದರೆ ಇಷ್ಟೆಲ್ಲ ಮಣ್ಣು ಬಡ್ಡೆಗೆ ತಂದು ಬೇರೆ ಕಡೆಯಿಂದ ಹಾಕುವ ವ್ಯವಸ್ಥೆನೇ ಇಲ್ಲ.
ಹಾಂ ಹಾಂ
ಒಂದು ವರ್ಷ ಎರಡು ವರ್ಷ ನೋವಾಗಿ ಅದಕ್ಕೆ ಒಂಚೂರು ಫಸಲು ಚೆನ್ನಾಗ್ಬೋದು. ಆದರೆ ಇಷ್ಟು ಮಣ್ಣು ತಂದು ಹಾಕೋಕ್ಕಾಗೋದೇ ಇಲ್ಲ. ಯಾಕೆಂದರೆ ಮಣ್ಣು ಈ ರಸ್ತೆ ಇದು ಇಲ್ಲಿಗೆ ಬಿಡುತ್ತೆ, ಇಲ್ಲಿಂದ ಹೊತ್ಕೊಂಡು ಹೊತ್ಕೊಂಡು ಹೋಗೋಕ್ಕಾಗಲ್ಲ.
ಹೌದು. ಹಾಂ ಹಾಂ ಹಾಂ
ಆಮೇಲೆ ಜೊತೆಗೆ ಒಂದು ಇನ್ನೊಂದು ಏನು ಹೇಳ್ತಾರೆ ಅಂದರೆ, ನಾ ತಿಳ್ಕೊಂಡಿರೋ ಹಾಗೆ ಆ ಭೂಮಿಗೆ ಅದೇ ಜಾತಿ ಮಣ್ಣು ಹಾಕಬೇಕಂತೆ.
ಹ್ಞೂ ಹ್ಞೂ
ಉದಾಹರಣೆಗೆ ಜೀವಂತ ಮಣ್ಣು ಅಂದರೆ ಹಾಗೆ ಅದ್ರಲ್ಲಿ ಜೀವ ಇದೆ, ಅದರಲ್ಲಿ ಏನೇನು ಬೆಳೆಯೋ ಒಂದು ಪ್ರಕೃತಿ ಸೃಷ್ಟಿ ಮಾಡಿದಾನೋ ಅಥವಾ ನಾವು ನೆಟ್ಟಿದ್ದೀವೋ ಅದಕ್ಕೆ ಅನುಕೂಲ ಮಾಡುವಂಥ ವ್ಯವಸ್ಥೆನೇ ಅದು ಜೀವಂತ ಮಣ್ಣು ಅಂತ.
ಹ್ಞೂ ಓಕೆ.
ಜೀವಂತ ಮಣ್ಣು ಅಂದರೆ ಈಗ ನಾವು ಹೇಗೆ ಜೀವ ಇದೆ, ನಮ್ಮ ರಕ್ತ ಇದೆಯಲ್ಲ, ರಕ್ತ ಕೊಡಬೇಕಾ, ನಮ್ಮ ರಕ್ತನೇ ಸೇರ್ಕೋಬೇಕಂತೆ, ಅದೇ ಥರನೇ ಹಾಕಿ ಕೊಡಬೇಕಂತೆ.
ಹ್ಞೂ ಹ್ಞೂ
ಆ ಮಣ್ಣಿಗೂ ಹಾಗೆ ಹೇಳ್ತಾರೆ ಕೆಲವರು. ಇನ್ನು ಕೆಲವರು ಏನೂ ಆಗೋಲ್ಲ ಅಂತಾರೆ, ಕೆಲವರು ಕೆರೆಗೆ ಓಡೋಡಿ ಅಂತಾರೆ.
ಹಾಂ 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 ಹೌದು.
ಬಟ್ ವೈಜ್ಞಾನಿಕವಾಗಿ ನೋಡೋದಾದರೆ ಜೀವಂತ ಮಣ್ಣಿಗೆ ಅದೇ ಮಣ್ಣು ಕೊಡೋದು ಉತ್ತಮ.
ಹ್ಞೂ
ಬೇರೆ ಯಾವುದೋ ಮಣ್ಣು ಹಾಕಿ ಪ್ರಯೋಜನ, ಯಾಕೆಂದರೆ ಆ ಮಣ್ಣಲ್ಲಿರೋ ಜೀವಾಣುಗಳು ಈ ಮಣ್ಣಲ್ಲಿ ಜೀವಾಣುಗಳು ಒಂದಕ್ಕೊಂದು ಕಚ್ಚಾಡತ್ತಂತೆ, ಹಾಂ ಬೇರೆ ಬೇರೆ ಆಗುತ್ತಂತೆ.
ಬೇರೆ ಬೇರೆ ಇರ್ತವೆ. ಹೌದು.
ಸೊ ಅದಕ್ಕೆ ಯಾಕೆ ನಾವು ಮಾಡ್ಕೋಬೇಕು?
ಹ್ಞೂ ಹ್ಞೂ
ಸೊ ಬೇರೆ ಮಣ್ಣು ಈ ಮಣ್ಣಂತೂ ತರೋಕ್ಕಾಗಲ್ಲ, ಒಂದು ಸ್ವಲ್ಪ ತೊಂದರೆ ಆಗ್ಬೋದು ಅಂತೇಳಿ ಅದನ್ನೇ ಮಾಡಿಸಿದ್ದೆ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಇನ್ನು ಮುಗಿದೋಯ್ತು, ಇನ್ನೇನು ಮಾಡೋ ಹಾಗೆ ಇಲ್ಲ ಅಂತಾಯಿತು.
ಹಾಂ ಹಾಂ
ಏನು ಮಾಡೋದು ಈಗ, ಒಂದು ಮರ ಬಿಟ್ಟು ಒಂದು ಮರ ಬಿಟ್ಟು ಸ್ವಲ್ಪ ಗಾಳಿ ಆಡೋಂಥ ವ್ಯವಸ್ಥೆ ಮಾಡಿ, ಇಷ್ಟೊತ್ತಿಗೆ ಮಳೆ ಬಂದಿದ್ದು ಇಷ್ಟೊತ್ತಿಗೆ ನೆಟ್ಬಿಡವು ಯಾವ್ದನ್ನ, ಕಾಳುಮೆಣಸು ಕಾಳುಮೆಣಸು ಇದು ಮಾಡ್ಕೊಂಡಾಗಿದೆ.
ಹ್ಞೂ ಹ್ಞೂ ಓಕೆ, ಕಾಳುಮೆಣಸು. ಹಾಂ ಹಾಂ ಓಕೆ. ಇಲ್ಲಿ.